ಹೇ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಮೋಡ್ ಆನ್ ಚಾನಲ್ಗೆ ಸುಸ್ವಾಗತ. ಶುಭಲಕ್ಷ್ಮೀಸ್ ಅವರ ಬ್ರ್ಯಾಂಡ್ ನ್ಯೂ ವಿಡಿಯೋ ಜೊತೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು ಸಖತ್ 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 ಅಫೋರ್ಡಬಲ್ ಪ್ರೈಸು, ಬರೀ 250 ರೂಪಾಯಿಂದ 1000 ರೂಪಾಯಿ ಒಳಗಡೆ ಬರುವಂತಹ ಕಲೆಕ್ಷನ್ಸು. ಆ್ಯಕ್ಚುಲಾಗಿ ಇದು my favourite ಅಂತಲೇ ಹೇಳ್ಬೋದು. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿದೆ. ಕಡಿಮೆ ಬೆಲೆಯಲ್ಲಿ ಒಳ್ಳೆ ಸೀರೆಗಳೆಲ್ಲ ಬೇಕು ಅಂದರೆ ಡೆಫಿನೆಟ್ ಆಗಿ ನೀವು ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. ಚಿಕ್ಕಪೇಟೆಯಲ್ಲಿರುವಂತಹ ಶುಭಲಕ್ಷ್ಮಿ ಸೀರೆಗಳ ವಿಡಿಯೋ ಬಂದ್ಬಿಟ್ಟು ಪ್ರತಿದಿನ ಅಪ್ಲೋಡ್ ಆಗ್ತಾ ಇರುತ್ತೆ. ಈ ದಿನದ ವಿಡಿಯೋದಲ್ಲಿ ನಿಮಗೆ ಯಾವ್ದಾದ್ರು ಸೀರೆಗಳು ಇಷ್ಟ ಆಯಿತು ಅಂದರೆ ನೀವು ಕೂಡ online courier Dunzo facility, single piece ಕೂಡ ಹೋಲ್ಸೇಲ್ ಪ್ರೈಸಲ್ಲಿ ನೀವು ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. ಬ್ಯೂಟಿಫುಲ್ ಸೀರೆ, ವಿಡಿಯೋನ ಫುಲ್ ಆಗಿ ನೋಡಿ.
ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೊ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡಾನ್ ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ದುಕ್ಕು ಕರೆಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲು ಹತ್ತೋ ಸ್ಪಾಟಲ್ಲಿ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದರೆ ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಶಾಪು ಕ್ಲಿಯರಾಗಿ ಕಾಣಿಸುತ್ತೆ, ಕಂಚಿ ಕೊ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ದಯವಿಟ್ಟು ನಿಮಗೆ ಇನ್ನೂ ಏನಾರ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧದ ಸಾರೀಸ್, ಅಂದರೆ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗ್ವರೆಗೂ ಪ್ರತಿಯೊಂದು ವೆರೈಟಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಆರಿ ವರ್ಕ್ಸು, ಗೌನ್ ಸ್ಟಿಚಿಂಗು ಇದನ್ನು ಕೂಡ ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 250 ರೂಪಾಯಿಂದ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ. ಮೇಡಮ್ ನೋಡಿ, ಈಗ ನಾನು ನಿಮಗೆ ತೋರಿಸ್ತೇನೆ 250 ರೇಂಜಲ್ಲಿ ಲೆನಿನ್ ಕಾಟನ್ ಸಾರಿ.
Okay sir.
ಇದು every time ನಾನು ತೋರಿಸ್ತಾ ಇರ್ತೀನಿ, ಬಟ್ ಪ್ರತಿ ಟೈಮು ಡಿಫ್ರೆಂಟ್ ವೆರೈಟಿನೇ ಕೊಡ್ತೀನಿ.
Okay okay.
ಯಾವಾಗಲೂ ನಾರ್ಮಲ್ ವೆರೈಟಿ ಕೊಟ್ಟಿಲ್ಲ. ನೋಡಿ, 250 ರುಪೀಸ್ಗೆ ಒಂದು ಬ್ಯೂಟಿಫುಲ್ ಕಲರ್ ಕಾಂಬಿನೇಷನು, ಡಿಸೈನ್ ಅಂತೂ ಭಾಳ ಭಾಳ ಲೇಟೆಸ್ಟ್ ಆಗಿ ಬರುತ್ತೆ. ಇದು ಬಂದು ನಿಮಗೆ 250 ರೂಪಾಯಿ. ಈ ಸಲ ಕೊಡ್ತಾರೋ variety totally new variety.
Yes, so friends ನೋಡ್ದಲ್ವಾ, 250 ರೂಪಾಯಿಗೆ ಸೂಪರ್ ಆಗಿರುವಂತಹ ಬೆಂಗಾಲಿ ಕಾಟನ್ ಸೀರೆಗಳು ಯಾರಿಗಾದ್ರೂ ಬೇಕು ಅಂದ್ರೆ ಸ್ಕ್ರೀನ್ ಇರೋ ನಂಬರ್ ಕಾಲ್ ಮಾಡಿ ಪರ್ಚೇಸ್ ಮಾಡ್ಕೊಬೋದು.
ನೋಡಿ, ಕಂಪ್ಲೀಟ್ ಪ್ರಿಂಟೇ ಲೇಟೆಸ್ಟ್ ಆಗಿ ಬರುತ್ತೆ ನೋಡಿ. ಎಸ್ ನೋಡಿ,
ಸೂಪರ್ ಆಗಿದೆ. ನನ್ನ ಕೇಳಿದ್ರಿ ಅಂದ್ರೆ ಎಲ್ಲ brand new collections.
ಪ್ರತಿಯೊಂದು ವೆರೈಟಿನೂ ಡಿಫ್ರೆಂಟ್ ಆಗಿ ಬರುತ್ತೆ. ಜೊತೆಗೆ ನಾನೇನು ಹೇಳಿಕ್ಕೆ ಇಷ್ಟಪಡ್ತೀನಿ, ಈ 250 ರೂಪಾಯಿ ಸಾರಿನೂ ಕೂಡ ಕ್ವಾಲಿಟಿ ನಿಮಗೆ 100% ಗ್ಯಾರಂಟಿ ಬರುತ್ತೆ. ಒಂದು ಚೂರು ಪ್ರಾಬ್ಲಮ್ ಆದರೂ ನೀವು ರಿಟರ್ನ್ ಕೊಡ್ಬೋದು ಅಂತ ಹೇಳ್ತಾ ಬನ್ನಿ ತಗೊಳ್ಳಿ. 250 ರೂಪಾಯಿಗೆ ಒಂದು beautiful colour combination sarees.
Okay, so friends ಯಾರಿಗಾದ್ರು ಈ ಸೀರೆಗಳು ಇಷ್ಟ ಆಯ್ತಾ ಈಗಲೇ ಬಂದು ಪರ್ಚೇಸ್ ಮಾಡಿ.
ಮೇಡಮ್, ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ ಒಂದು 350 ರೂಪಾಯಿ ರೇಂಜಲ್ಲಿ ಒಂದು ಡಿಜಿಟಲ್ ಪ್ರಿಂಟ್, ಅಂದರೆ ಇಕ್ಕತ್ ಸಾರಿ.
ಓಕೆ,
ಸಖತ್ತಾಗಿದೆ ಮೇಡಮ್, ಕ್ವಾಲಿಟಿ ಮಾತ್ರ ಬ್ಯೂಟಿಫುಲ್ ಕ್ವಾಲಿಟಿ. ನಿಮಗೆ 350 ರೂಪಾಯಿ ಪ್ರೈಸ್ ಬರುತ್ತೆ. ವೆರೈಟಿ ಅಂತೂ ಸಖತ್ತಾಗಿ ಅಬ್ಸರ್ವ್ ಮಾಡಿ ನೀವು ಆ ಡಿಸೈನ್ಗಳು ಎಲ್ಲ ಕ್ವಾಲಿಟಿ ನೋಡಿ, ಒಂಥರ ಕಾರ್ಟೂನ್ ನೆಟ್ವರ್ಕಲ್ಲಿ ಬರುತ್ತೆ ನೋಡಿ, ಆ ಥರ ಡಿಸೈನ್ಸ್ಗಳಿವೆಲ್ಲ ಭಾಳ ಭಾಳ ಚೆನ್ನಾಗಿದೆ. ಬನ್ನಿ ಖರೀದಿ ಮಾಡಿ. 350 ರೂಪಾಯಿ, beautiful colour, beautiful combinations, designs ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಬೆಲೆನೂ ಕೂಡ ತುಂಬ ರೀಸನಬಲ್, 350 rupees madam.
ನೋಡ್ತಾ ಇದ್ರಲ್ಲ, ಬರೀ 350 ರೂಪಾಯಿಗೆ ಈ ಸೀರೆಗಳೇನಾದ್ರು ನಿಮಗೆ ಬೇಕು ಅಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
Madam ನೋಡಿ, ನೆಕ್ಸ್ಟ್ ನಾನು ನಿಮಗೆ ಒಂದು 370 ರುಪೀಸ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಸಾರಿ ಕೊಡ್ತಿದ್ದೆ, 370 ರೂಪಾಯಿ. ಇದು ಬಂದು ಬನಾರಸ್ ಬಾರ್ಡರ್ ಸಾರಿ.
ತುಂಬಾ ಬ್ಯೂಟಿಫುಲ್ ಆಗಿದೆ. ವೆರೈಟಿ ಅಂತೂ ಲೇಟೆಸ್ಟ್ ಆಗಿದೆ. Complete different beautiful sarees, colour combinations, designs ತುಂಬ ಚೆನ್ನಾಗಿ ಬರುತ್ತೆ. ಬೆಲೆನೂ ಕೂಡ ತುಂಬ ರೀಸನಬಲ್ ಬೆಲೆ, 370 ರೂಪಾಯಿ. ಎಷ್ಟು ಬೇಕಾ ಸೆಲೆಕ್ಷನ್ ಸಿಕ್ಕತ್ತೆ, ಬನ್ನಿ ಖರೀದಿ ಮಾಡಿ. ನೋಡಿ, ಇದೆಲ್ಲ ಬಂದು 370 ರೂಪಾಯಿ ನೋಡಿ, 370 ರುಪೀಸ್. Excellent varieties, ಇನ್ನೂ ಸಾಕಷ್ಟು ಡಿಸೈನ್ಸು ಕಲರ್ಸ್ಗಳಿದೆ, ಬನ್ನಿ ಖರೀದಿ ಮಾಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಎಷ್ಟು ಸರ್ ಇದ್ರ ಬೆಲೆ ಅಂತ ಹೇಳಿದ್ರೆ?
370 rupees madam.
ನೋಡಿ, 370 ರೂಪಾಯಿಗೆ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ಸ್ಟೋರ್ ವಿಸಿಟ್ ಮಾಡಿದ್ರೆ ಅಂದರೆ ತುಂಬ ವೆರೈಟಿ, ತುಂಬ ಕಲೆಕ್ಷನ್ಸ್ ಅವೈಲೇಬಲ್.
ಮೇಡಮ್ ನೋಡಿ, ಈ ಸಲ ಒಂದು ಬ್ಯೂಟಿಫುಲ್ ಲೆನಿನ್ ಸಾರಿ ಕೊಡ್ತಾ ಇದ್ದೀನಿ. ಇದು ಮಯೂರಿ ಸಿಲ್ಕ್ಸ್ ಅಂತ. ಆ್ಯಕ್ಚುಲಿ ಸಖತ್ತಾಗಿದೆ ಕ್ವಾಲಿಟಿ, ಸೂಪರ್ ಕ್ವಾಲಿಟಿ. ಬೆಲೆ 450 ರೂಪಾಯಿ.
ಓಕೆ.
ಈ 450 ರೂಪಾಯಿಂದ ನಿಮಗೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
10 ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ತೊಗೊಂಡ್ರೆ 10% ಡಿಸ್ಕೌಂಟು.
ಹ್ಞೂ
ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು. ಜೊತೆಯಲ್ಲಿ ನಿಮಗೆ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀವಿ. ಈ ವೆರೈಟಿ ಅಂತೂ ಈ ಸಲ ಕೊಡ್ತಾ ವೆರೈಟಿ ಸಖತ್ತಾಗಿದೆ ವೆರೈಟಿ. ಬನ್ನಿ ಖರೀದಿ ಮಾಡಿ. ನಮ್ಮ ಮೇಡಮೇ ಸೈಲೆಂಟ್ ಆಗ್ಬಿಟ್ರು ಇದನ್ನ ನೋಡ್ಬಿಟ್ಟು, ಸಾರಿ ಅಷ್ಟು ಚೆನ್ನಾಗಿದೆ ನೋಡಿ, excellent variety.
ಎಸ್, ಆಬ್ವಿಯಸ್ಲಿ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 450 ರೂಪಾಯಿಗೆ ತುಂಬಾ ಸೂಪರ್ ಆಗಿರುವಂಥ ಕಲರ್ಫುಲ್ ಸೀರೆಗಳಾಗಿರುತ್ತೆ. ಆ್ಯಂಡ್ ಮೇನ್ಲಿ ಬಂದ್ಬಿಟ್ಟು ಪ್ರೈಸ್ ಬಂದ್ಬಿಟ್ಟು ಸಖತ್ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ಗಳನ್ನ ಇಟ್ಟಿದ್ದಾರೆ.
ಪ್ರಿಂಟ್ ನೋಡಿ ಮೇಡಮ್ ಹೇಗಿದೆ, ಸಖತ್ತಾಗಿ ಮೇಡಮ್ ಪ್ರಿಂಟ್
ಸೊ ಈ ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ನೀವು ನೋಡ್ತಾ ಇದ್ರೆ ತುಂಬ ಚೆನ್ನಾಗಿದೆ. ನೀವು ಸ್ಟೋರ್ ವಿಸಿಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಬನ್ನಿ ನೋಡಿ, ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈ ಸಲ ನಾನು ನಿಮಗೆ ಕಾಪರ್ ಬ್ರೊಕೆಡಲ್ಲಿ ಡಿಫ್ರೆಂಟ್ ವೆರೈಟಿ ಕೊಡ್ತಾ ಇದ್ದೀನಿ. 500 rupees copper brocade, excellent item madam.
ಓಕೆ, ಹಾಂ,
ಆ ಲುಕ್ಕು ಅಬ್ಸರ್ವ್ ಮಾಡಿ.
ವಾವ್,
ಈ ಸಲ ಕೊಡ್ತಾರ ಕಲರ್ಸ್ಗಳಂತೂ new colours, totally variety of collections, super ಇದೆ ಸಾರಿ ನೋಡಿ.
ಹಾಂ,
ಕಾಪರ್ ಬ್ರೊಕೆಡಲ್ಲಿ ಹೊಸ ವೆರೈಟಿ, ಪ್ರೈಸ್ ಬಂದು 500 ರುಪೀಸು. 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಕೂಡ ಕೊಡ್ತೀವಿ. 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟ್ ಜೊತೆಯಲ್ಲಿ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತೀವಿ. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಐಟಮ್ಸ್ ನೋಡಿ.
ಸೂಪರ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 500 ರೂಪಾಯಿಗೆ ಕಾಪರ್ ಬ್ರೊಕೆಟ್ ಸ್ಯಾರಿ ನಿಮಗೆ ಬೇಕಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಕಲರ್ಸ್ ಕಾಂಬಿನೇಷನ್ಸ್ ಇದೆ ಅಂತ, ತುಂಬಾನೇ ವೆರೈಟಿ, ತುಂಬ ಸೂಪರ್ ಆಗಿರುವಂಥ ಕಲೆಕ್ಷನ್ಸ್ ಇದಾಗಿದೆ.
ಈಗ ನೆಕ್ಸ್ಟ್ ನಾನು ನಿಮಗೊಂದು ಪ್ಲೈನ್ ಸಾರಿ ಕೊಡ್ತಾ ಇದ್ದೀನಿ.
ಹಾಂ
ಮಿನಿ ಕಂಚಿ ಪ್ಲೈನ್ ಸಾರಿ, ಒಂದು ಸೈಡ್ ಬಿಗ್ಗು, ಒಂದು ಸೈಡ್ ಸ್ಮಾಲ್ ಬಾರ್ಡ್ರು.
ಹಾಂ,
ಬೆಲೆ ಬಂದು ಬರೀ 650 ರೂಪಾಯಿ madam.
wow, super sir.
Quality feel ಮಾಡಬೇಕಿದು, ಸಖತ್ತಾಗಿದೆ. ಕೆಲವೊಬ್ರು ಹೇಳ್ತಾರೆ ಇದು ನಿಮಗೆ ಈ ಪ್ರೈಸ್ಗೆ ತುಂಬ ಜಾಸ್ತಿ ಅನಿಸ್ಲಿಲ್ವಾ ಅಂತ. ಆ್ಯಕ್ಚುಲಿ ನಾನು ಪ್ರೈಸ್ಗಿಂತ ಮೇನ್ ಕ್ವಾಲಿಟಿ ಮೇಂಟೈನ್ ಮಾಡ್ತೀನಿ.
ಓಕೆ,
ಪ್ರೈಸು ಕೂಡ ತುಂಬ ರೀಸನ್ ಬಿಡ್ತೀನಿ. ನೀವು ಕ್ವಾಲಿಟಿ ನೋಡಿ ಸಾರಿ ತೊಗೊಳ್ಳಿ ಅಂತ ನಾನು ಹೇಳ್ತೀನಿ. ಯಾಕಂತಂದರೆ ಇದೇ ಥರ ಸಾರಿ ನಿಮಗೆ 450 500 ರೂಪಾಯಿಗೂ ಸಿಗ್ಬೋದು. ಆ ಕ್ವಾಲಿಟಿನೂ ಫೀಲ್ ಮಾಡಿ, ಈ ಕ್ವಾಲಿಟಿನೂ ಫೀಲ್ ಮಾಡಿ, ಕ್ವಾಲಿಟಿ ನೋಡಿ ಸಾರಿ ತಗೊಳ್ಳಿ ನೋಡಿ.
ಸೂಪರ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಆಬ್ವಿಯಸ್ಲಿ ಶುಭಲಕ್ಷ್ಮಿ ಸಿಲ್ಕ್ಸು ಒಳ್ಳೆ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಎರಡು ಮೇಂಟೈನ್ ಮಾಡ್ತಾರೆ. ಯಾವುದೇ ರೀತಿ ಅಸಾರ್ಟೆಡ್ ಪೀಸಸ್ ಇವ್ರು ನಮಗೆ ಕೊಡೋದಿಲ್ಲ, ಕಂಪ್ಲೀಟ್ಲಿ ಸೆಟ್ ವೈಸೇ ಇಟ್ಟಿರ್ತಾರೆ.
ಹೌದು, ಎಸ್
ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಯಾರಿಗಾದ್ರೂ ಈ ಸೀರೆಗಳು ಇಷ್ಟ ಆಯ್ತಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ನೆಕ್ಸ್ಟ್ ಈಗ ಎಲ್ಲರೂ ಸೆಲ್ಫ್ ಕೇಳ್ತಾರೆ ಅಂದ್ಬಿಟ್ಟು ಈ ಸತಿ ಸೆಲ್ಫಲ್ಲಿ ಒಂದು ಹೆವಿ ಕ್ವಾಲಿಟಿ ಸಾರಿ ತಂದಿದ್ದೀನಿ.
ಓಕೆ, ವಾವ್, ಗ್ರ್ಯಾಂಡ್ ಆಗಿದೆಯೇ.
ಸಖತ್ತಾಗಿದೆ ಮೇಡಮ್ ಸಾರಿ.
ಹಾಂ ಹಾಂ,
ಬೆಲೆ ಬರೀ 750, 750 ರೂಪಾಯಿ.
750, super sir.
ಸೆಲ್ಫಲ್ಲಿ ಎಲ್ಲರೂ ಕೇಳ್ತಾವ್ರೆ ಸೆಲ್ಫ್ ಕೊಡಿ ಸೆಲ್ಫ್ ಕೊಡಿ ಅಂತ.
All over sari ನಮ್ಗೆ ಈ ಥರ ಬೀಳುತ್ತೆ.
ಸೆಲ್ಫಲ್ಲಿ ಒಂದು ಬ್ಯೂಟಿಫುಲ್ ಐಟಮ್, ಅಟ್ರಾಕ್ಟಿವ್ ಐಟಮ್ ತಂದಿದ್ದೀನಿ ನೋಡಿ. ಡಿಸೈನ್ಗಳು ಅಬ್ಸರ್ವ್ ಮಾಡಿ. ಇದು ಬಂದು ನಿಮಗೆ 750 ರೂಪಾಯಿ ಆಗಿರುತ್ತೆ. ಡಿಸೈನ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಎಲ್ಲ ಸೆಟ್ ವೈಸ್ ಕಲರ್ ಸಿಕ್ಕತ್ತೆ ನೋಡಿ. ಇದೆಲ್ಲ ಬಂದು ನಿಮಗೆ 750 ರುಪೀಸ್.
ಓ ಸೂಪರ್. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, brand new collections of Shubhalakshmi Silks.
ಒಂದಕ್ಕಿಂತ ಒಂದು ಸೊಪ್ಪು
750 ರೂಪಾಯಿಗೆ ಈ ಸ್ಯಾರಿ ಬಂದ್ಬಿಟ್ಟು ನಿಮ್ದಾಗಿಸ್ಕೊಳ್ಬೋದು. ಸೂಪರ್ ಆಗಿರುವಂಥ ವೆರೈಟಿ ಇದಾಗಿರುತ್ತೆ.
ನೋಡಿ. ಈ ಸಲ ಒಂದು ಎಕ್ಸಲೆಂಟ್ ಐಟಮ್ ತಂದಿದ್ದೀನಿ.
ಹ್ಞೂ ಹ್ಞೂ Okay sir.
ಸೂಪರ್ ಇದೆ ಸಾರಿ. Totally tissue type ಬರುತ್ತೆ ಸಾರಿ.
ಹಾಂ ಹಾಂ,
ಇದು ಬಂದು ಟಾಪ್ ಡೈಡ್ ಅಂತ ಹೇಳ್ತೀವಿ. ಬೆಲೆ ಬಂದು 850 ರೂಪಾಯಿ. ಮಸ್ತ್ ಐಟಮ್, ಸೂಪರ್ ಇದೆ. ಕಲರ್ ಕಾಂಬಿನೇಷನ್ಸು, ಡಿಸೈನ್ಸು ವಾವ್ ಅನ್ಬೇಕು, ಆ ಥರ ಇದೆ ನೋಡಿ ಸಾರೀಸ್ ನೋಡಿ.
ಎಸ್. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಸೊ ಈ ಕಲೆಕ್ಷನ್ಸ್ ಬಂದ್ಬಿಟ್ಟು ನಿಮಗೆ ಟಾಪ್ ಡೈ ಸ್ಯಾರೀಸ್ಗಳಾಗಿರುತ್ತೆ. ಬರೀ 850 ರೇಂಜಲ್ಲಿ ಮಾಡ್ಕೊಟ್ಟಿದ್ದಾರೆ. ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಪ್ರತಿದಿನ ಹೊಸ ವಿಡಿಯೋಸ್ ಅಪ್ಲೋಡ್ ಆಗಿರುತ್ತೆ.
ಇದರಲ್ಲಿ ಇನ್ನೊಂದೇನಂದ್ರೆ ಬೆಂಟೆಕ್ಸ್ ಕೂಡ ಬರುತ್ತೆ ನೋಡಿ.
ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಬೆಂಟೆಕ್ಸ್ ಪೌಡರ್ ಜೊತೆಗೆ ಬರೋದ್ರಿಂದ ನಿಮ್ಗೆ ಯಾರಿಗಾದ್ರು ಬೇಕು ಅಂದರೆ ನೀವು ಕೂಡ ಒಂದು ಪರ್ಚೇಸ್ ಮಾಡ್ಕೋಬೋದು. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಬಂದ್ಬಿಟ್ಟು ಸಖತ್ತಾಗಿದೆ ನೋಡಿ.
ಸಖತ್ತಾಗಿದೆ ಮೇಡಮ್, ಸೂಪರ್ ಐಟಮ್. ಬೆಲೆನೂ ಕೂಡ ತುಂಬ ರೀಸನಬಲ್, 850 ರೂಪಾಯಿ.
ಎಸ್, ಯಾರಿಗಾದ್ರು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಯಾವುದು ವೆಂಕಟೇಶ್, ಇದು ಹೊಸ ಐಟಮ್ ಬಂದೈತೆ, ಡಿಫ್ರೆಂಟಾಗಿ ಟೈಪ್ಸು ಹೊಸ್ದಾಗಿ ಬಂದಿರೋದು ಇದು ಮೇಡಮ್ ನೋಡಿ.
<laughs> ಓಕೆ,
ಹೊಸ ಐಟಮು ಈಗ ಬಂದಿರೋದು, ಬ್ಯೂಟಿಫುಲ್ ಐಟಮು, ಸಖತ್ ಕಂಪ್ಲೀಟ್ ಲೈನ್ಸ್ ಬರುತ್ತೆ.
ಹಾಂ, ಓಕೆ,
ಆ್ಯಕ್ಚುಲಿ ಇದೆಲ್ಲ ಒಂದು 15,000 ರುಪೀಸ್ ರೇಂಜಲ್ಲಿ ಬರ್ತಕ್ಕಂಥ ಸಾರಿನ ನಾವು ಇಮಿಟೇಟ್ ಮಾಡಿ ನಿಮಗೆ ಈ ಸಲ ಬರೀ 900 ರುಪೀಸಲ್ಲಿ ಕೊಡ್ತಾಯಿದ್ದೀನಿ.
ಇಮಿಟೇಟ್ ಮಾಡಿದರೆ Super sir.
900 ರೂಪಾಯಿ. ಸಖತ್ತಾಗಿದೆ ಮೇಡಮ್ ಸಾರಿ ಮಾತ್ರ ಭಾಳ ಭಾಳ ಚೆನ್ನಾಗಿದೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಈ ಸಾರಿ ನೀವು ಬಂದು ಟಚ್ ಮಾಡಿ ಫೀಲ್ ಮಾಡಬೇಕು, ಯಾಕಂತಂದರೆ ಈ ಕ್ವಾಲಿಟಿನೇ ಟೋಟಲಿ ನ್ಯೂ ಕ್ವಾಲಿಟಿ. ಯಾಕಂದರೆ ಸೂಪರ್ ಇದೆ ಬಟ್ಟೆ ಮಾತ್ರ, ಉಟ್ಟೋರು ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಬನ್ನಿ ಖರೀದಿ ಮಾಡಿ. ಬೆಲೆನೂ ಕೂಡ ತುಂಬ ರೀಸನಬಲ್ ಬೆಲೆ, ಬರೀ 900 ರುಪೀಸ್ ಮೇಡಮ್. ನೋಡಿ ಹೆಂಗಿದೆ ಕಲರ್ಸ್ಗಳು
ವಾವ್. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬರೀ 900 ರೂಪಾಯಿಗೆ ಎಷ್ಟು ಚೆನ್ನಾಗಿರುವಂಥ ಸ್ಟ್ರೈಪ್ ಸ್ಯಾರೀಸ್ಗಳು. ತುಂಬ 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 affordable price, brand new collections of Shubhalakshmi Silks. ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ. ಈಗ ನೆಕ್ಸ್ಟು ಈ ಸಲ ನಾನು ನಿಮಗೆ 1000 ರುಪೀಸ್ಗೆ ಒಂದು ಕ್ರೇಪ್ ಸಾರಿ ಕೊಡ್ತಾ ಇದ್ದೀನಿ.
ವಾವ್,
ಕ್ರೇಪ್ ಅಂದರೆ ಪ್ಯೂರ್ ಕ್ರೇಪ್ ಅಲ್ಲ, ಇಮಿಟೇಷನ್, ಬಟ್ ಪ್ಯೂರ್ಗೆ ಎಸ್ 100% ಟಕ್ಕರ್ ಕೊಡುತ್ತಿದ್ದು, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ.
ಟಫ್ ಕೊಡುವಂಥದ್ದು.
ಬರೀ 1000 ರುಪೀಸ್. ಬನ್ನಿ, ಸೂಪರ್ ಐಟಮ್.
ಎಸ್, ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳ್ತೀನಿ. ಯೂಶಲಿ ಈ ಥರ ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಎಲ್ಲ ನಿಮಗೆ ಕಡಿಮೆ ಪ್ರೈಸ್ಗೂ ಸಿಗ್ಬೋದು. ಬಟ್ ಏನಪ್ಪಾ ಅಂದರೆ ಥಿಕ್ನೆಸ್ ಮ್ಯಾಟರ್ಸ್. ನೀವು ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ನೀವು ಬಂದು ಪರ್ಚೇಸ್ ಮಾಡುವಾಗ ಥಿಕ್ನೆಸ್ ಬಂದ್ಬಿಟ್ಟು ಜಾಸ್ತಿ ಇರುತ್ತೆ, ಕ್ವಾಲಿಟಿ ಸೂಪರ್ ಆಗಿರುತ್ತೆ.
ಎಸ್,
ಈ ಪ್ರೈಸ್ಗೆ ಇದು ವರ್ತ್ ಅನ್ನುವಂತಹ ಪ್ರೈಸ್ನೇ ಬಂದ್ಬಿಟ್ಟು ಆಬ್ವಿಯಸ್ಲಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅವ್ರು ಫಿಕ್ಸ್ ಮಾಡೋದು. ಸೊ ಹಾಗಿರ್ಬೇಕಾದ್ರೆ ನಿಮಗೆ ಏನಾದರೂ ಒಂದು ಒಳ್ಳೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಮೈಸೂರು ಸಿಲ್ಕ್ ಸ್ಯಾರಿ ಅಂದರೆ semi Mysuru silk saree, crepe silk sarees ಎಲ್ಲ ಬೇಕು ಅಂದರೆ ಡೆಫಿನೆಟ್ ಆಗಿ ನೀವು ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು.
ಸಖತ್ತಾಯ್ತು ಕ್ವಾಲಿಟಿ ಇದು. ವೈಟ್ ನೋಡಿ.
ಅಂಡ್ ಸ್ಯಾರಿಗೆ ಬಂದ್ಬಿಟ್ಟು ನಿಮಗೆ ಇವಾಗ ಟ್ರೆಂಡಲ್ಲಿರುವಂಥ ಕಾಪರ್ ಜರಿನ ಮಾಡಿದ್ರೆ ಸೂಪರ್ ಆಗಿದೆ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 250 ರೂಪಾಯಿ ಸ್ಟಾರ್ಟ್ ಮಾಡಿ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಮತ್ತಷ್ಟು ವಿಡಿಯೋಗಳೊಂದಿಗೆ, ಮತ್ತಷ್ಟು ವೆರೈಟೀಸ್ಗಳೊಂದಿಗೆ ಮತ್ತೆ ನಾಳೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.